Front bench ಎಲ್ಲ ಖಾಲಿ ಇದೆ.
ಅಧ್ಯಕ್ಷರೇ, ಮೊದಲನೇ ಬೆಂಚ್.
ಆಯ್ತು.
ಅಧ್ಯಕ್ಷರೇ, ಮೊದಲನೇ ಬೆಂಚು.
ಪ್ರತಿಪಕ್ಷ ನಾಯಕರು, ಈಗ ಪ್ರತಿಪಕ್ಷ ನಾಯಕರು ನಿಮ್ಮ ನಿಲುವು 69 ಕನ್ವರ್ಟ್ ಮಾಡಿದ್ದೇವೆ. ತಾವು
ಅದನ್ನೇ ಮಾತಾಡಿ.
ಅದನ್ನು ಬರ್ತಾರೆ ಪ್ರಸ್ತಾವ ಸ್ಟಾರ್ಟ್ ಮಾಡಿ ಅದರ ನಂತರ ಬಹುಶಃ ರಾಜ್ಯಪಾಲ ಬಂದ ನೀರ ಬಗ್ಗೆ ಮಾತಾಡ್ತೀರಿ ನೆಕ್ಸ್ಟ್ ಇದಾದ ನಂತರ.
ನೀವು ಮೋಸ್ಟ್ಲಿ ಈಸಿ ಚೇರ್ ಹಾಕ್ಸಿರೋದ್ರಿಂದ ಎಲ್ಲ ನಿದ್ದೆ ಮಾಡ್ತಾ ಇರ್ಬೇಕು ಮೋಸ್ಟ್ಲಿ. ಎಲ್ಲರನ್ನು ಕೂಡ ಹುಡುಕ್ತಾ ಇದ್ರು ಎಲ್ಲರೂ, ಅದು ಆಪರೇಟ್ ಆಗ್ತಾ ಇರಲ್ಲ, ಕೆಲವೆಲ್ಲ ಹುಡುಕ್ತಾ ಇದ್ರು, ಕೆಲವು ಕರೆಂಟ್ ಕನೆಕ್ಟ್ ಆಗಿರಲ್ಲ.
ಇಲ್ಲ, ಅದು ಸ್ಟಾರ್ಟಿಂಗ್ ಅಲ್ಲ ಈಗ. ಯಾಕೆಂತ ಹೇಳಿದ್ರೆ ಕೆಲವರಿಗೆ ಅಂದ್ರೆ ಸ್ವಾಭಾವಿಕ ಇರ್ತದೆ, ಒಂದು ಊಟ ಆದಂತ 5-10 ನಿಮಿಷ ಫ್ರೀ ಇದ್ದಾಗ ಸ್ವಲ್ಪ ರೆಸ್ಟ್ ತಗೊಳ್ಬೇಕು. ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಇರಲಿಲ್ಲ, ಅದಕ್ಕಾಗಿ ಬಹುಶಃ ರಿಕ್ಲೈನರ್ ಚೇರ್ ಹಾಕಿದೆವು. ಮತ್ತು ನಮಗೆ ಆ ಒಂದು ಅದರ ಜೊತೆ ಒಂದು ಎರಡು ಆ ಕಡೆ ಈ ಕಡೆ ಹೇಳಿದ್ದು, ಒಂದೇ ಸೈಡ್ ಹಾಕಬೇಡಿ, ನಮ್ ಕೂಡ ನಮ್ಮ ಪ್ರತಿಪಕ್ಷ ಉಪನಾಯಕರು ಕೂಡ ನಿನ್ನೆ ಹೇಳಿದ್ದಾರೆ.
ಸರಿ ಆಯ್ತಾ
ಅಲ್ಲಿ ಒಂದು ಇಲ್ಲ ಸೇಮ್ ಕ್ವಾಲಿಟಿ
ಕ್ಯಾಮ್ರಾ ಸರಿ ಆಯ್ತಾ ಕೇಳ್ಬಿಟ್ಟು
ಇಲ್ಲ. ಆಯ್ತಾ, ನಾಳೆ ಬಿಲ್ ಹಾಕಿದ ಎಕ್ಸ್ಚೇಂಜ್ ಮಾಡ್ತೇನೆ. ಅದು ಇಲ್ಲ ಇಲ್ಲ ಸೇಮ್ ಆಯ್ತು. ಈಗ ಹಾಕಿದ್ದೇನೆ. ಸೆಕೆಂಡ್ ನಾವು ಒಂದು ಎರಡು ಮಸಾಜ್ ಚೇರ್ ಕೂಡ ಹಾಕಿದ್ದೇವೆ. ಹಾ, ಮಸಾಜ್ ಚೇರ್ ವಿಶೇಷ ಗೊತ್ತುಂಟಾ? ಅದು ಹುಷಾರಿಲ್ಲದವ್ರು ಮಾತ್ರ ಅದರಲ್ಲಿ ಕೂತ್ಕೊಳ್ಬೇಕು, ಹುಷಾರಿದ್ದವರಲ್ಲ. ಮತ್ತೆ ನೀವು 15 ನಿಮಿಷ ಜಾಸ್ತಿ ಕೂತ್ಕೊಂಡ್ರೆ ಹುಷಾರಿದ್ದವ್ರು ಕೂಡ ಹುಷಾರಿಲ್ಲದವ್ರು ಆಗ್ತೀರಿ. ಅದಕ್ಕೆ ಕೂತ್ಕೊಳ್ಳಿ, ಕಡಿಮೆಯಲ್ಲಿ ಕೂತ್ಕೊಳ್ಳಿ ಅಲ್ಲಿ ಅಲ್ಲಿ ಹೋಗಿ ಅಂತ ಹೇಳಿ ಬಯಸ್ತೇನೆ.
ನಿಮ್ಗೆ ಲಾಸ್ಟ್ ಟೈಮ್ ಬಾಳ ಮಸಾಜ್ ಮಾಡಿ ಪ್ರಾಬ್ಲಮ್ ಮಾಡಿದ್ರಲ್ಲ, ಈಗೇನಾದ್ರು ಕ್ಯಾಮ್ರಾ ಸರಿಯಾಗಿದೆ ಹೇಗೆ?
ಆಗ್ತದೆ ಟೆಕ್ನಿಕ್. ಅದು ವಾರ್ತಾ ಇಲಾಖೆ ಅವರು, ನಾನು ಎನ್ಕ್ವೈರಿ ಮಾಡಿದೆ, ವಾರ್ತಾ ಇಲಾಖೆ ಅದನ್ನು ನಿಭಾಯಿಸ್ತಾರೆ, ಸರಿ ಮಾಡ್ತಾರೆ.
ಇವಾಗ ಏನೋ ಬರ್ತಾ ಇಲ್ಲ. ಅದೇ
ರೆಕ್ಟಿಫೈ, ಏನು ಪ್ರಾಬ್ಲಮ್ ಇರ್ತದೆ,
ಸನ್ಮಾನ್ಯ ಅಧ್ಯಕ್ಷರೇ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಪ್ರಮುಖವಾಗಿ ಇವತ್ತು ರಾಜ್ಯದಲ್ಲಿ ಈ ರೋಗಗ್ರಸ್ತ ಲೋಕಸೇವಾ ಆಯೋಗ, ಮೊದಲು ಅದು ಲೋಕಕ್ಕೆ ಕಲ್ಯಾಣ ಆಗಲಿ ಅಂತೇಳಿ
ಅದೊಂದು ಕಾನ್ಸ್ಟಿಟ್ಯೂಷನ್.
1951ರಲ್ಲಿ ಪ್ರಾರಂಭ ಆಗಿದ್ದು. ಹೊಸ ಯಂಗ್ಸ್ಟರ್ ಬ್ಲಡ್ ಅಧಿಕಾರಕ್ಕೆ ಬರಲಿ, ಒಳ್ಳೆಯ ಆಡಳಿತ ಕೊಡಲಿ, ಒಳ್ಳೆಯ ಅಭ್ಯರ್ಥಿಗಳು ಬರಲಿ ಅನ್ನೋ ದೃಷ್ಟಿಯಿಂದ 1951ರ ಇಸ್ವಿಯಲ್ಲಿ ಈ ಕರ್ನಾಟಕ ಲೋಕಸೇವಾ ಆಯೋಗ ಬಂತು. ಇವತ್ತು ಆ ಲೋಕಸೇವಾ ಆಯೋಗ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ದಿನನಿತ್ಯ ಅಕ್ರಮಗಳ ಸರಮಾಲೆ. ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನ್ ನಡೀತಾ ಇದೆ, ಅದರ ಹೆಸರಲ್ಲಿ ಗೋಲ್ಮಾಲ್ ಹಾದಿ ಬೀದಿಗಳಲ್ಲಿ ಮಾತಾಡ್ತಾರೆ. ಇವತ್ತು KPSC ಅಂತ ಹೇಳಿದ್ರೆ ಹಾದಿ ಬೀದಿಗಳಲ್ಲಿ ಮಾತಾಡ್ತಾರೆ. ಇವತ್ತು ನಾನು ಪ್ರಮುಖವಾಗಿ ಈ ಚರ್ಚೆ ತಂದಿರುವಂಥದ್ದು ಕರ್ನಾಟಕದ ಬಡ ವಿದ್ಯಾರ್ಥಿಗಳು, ಕನ್ನಡಿಗರಿಗೆ ಬರ್ತಾ ಬರ್ತಾ ಅದೇನಾಗಿದೆ, ಕನ್ನಡಿಗರ ಸಂಖ್ಯೆನೇ ಕಡಿಮೆ ಆಗ್ತಾ ಇದೆ KPSCಯಲ್ಲಿ. ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ನನಗೂ ಗೊತ್ತಿಲ್ಲ. ನಾನು ಅಂಕಿ ಅಂಶ ತಗೊಂಡೆ, ಬರ್ತಾ ಬರ್ತಾ ನಮ್ಮ ಸಂಖ್ಯೆನೇ ಕಡಿಮೆ ಆಗ್ತಾ ಇದೆ ಕನ್ನಡಿಗರಿಗೆ. ಮತ್ತೆ ಅದರಲ್ಲೂ ಕೂಡ ಗ್ರೂಪ್ ಎ, ಬಿ ಈ ಪ್ರಮುಖ ಹುದ್ದೆಗಳೇನಿದೆ, ಈ ಹುದ್ದೆಗಳು ನನಗನ್ಸ್ತೈತೆ ನಾವ್ಯಾರೂ ಹೇಳಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ. ಹೇಳ್ತೀನಿ ಈಗ ಅದನ್ನು. ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದು ಇದು ರಾಜಕೀಯ ಹಸ್ತಕ್ಷೇಪ ಇರಬಾರ್ದು, ಜಾತೀಯತೆ ಬರಬಾರ್ದು, ಧರ್ಮ ಬರಬಾರ್ದು, ಸ್ವತಂತ್ರವಾಗಿ ಒಂದು ಸಂಸ್ಥೆ ಕರ್ನಾಟಕದ ಮುಂದಿನ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ಗಳು, ತಹಸೀಲ್ದಾರ್ಗಳು, DYSPಗಳು, ಅಬಕಾರಿ ಇನ್ಸ್ಪೆಕ್ಟರ್ಗಳು, ಈ ತರದಂತ ಕೀ ಪೋಸ್ಟ್ಗಳೇನಿದೆ ಅದಕ್ಕೆ ಮಾಡಿರುವಂಥದ್ದು ಇದು. ಅಂದ್ರೆ ನೀವು AC ಅಂದ್ರೆ ನಿಮ್ಗೆ ಗೊತ್ತಿದೆ, ವಿಭಾಗೀಯ ಅವರು ದಂಡಾಧಿಕಾರಿಗಳು, ತಹಸೀಲ್ದಾರ್ ಅಂದ್ರೆ ತಾಲೂಕಿನ ದಂಡಾಧಿಕಾರಿ, ಅಂದ್ರೆ ಮ್ಯಾಜಿಸ್ಟ್ರೇಟ್ ಪವರ್ ಅವ್ರಿಗೆ. ಆ ಮ್ಯಾಜಿಸ್ಟ್ರೇಟ್ ಪವರ್ ಇರುವಂತವ್ರಿಗೆ ನೀವು ಇವತ್ತು ಆ ಪರೀಕ್ಷೆಗಳನ್ನ ಮಾಡುವಂಥದ್ದನ್ನ ಅಕ್ರಮ ಮಾಡಕ್ ಶುರು ಮಾಡಿಬಿಟ್ರೆ ನಾವ್ ಎಲ್ಲಿಗೆ ಹೋಗ್ತೀರಿ? ಹಿಂದೆ ನಾನು ಒಂದು ಹಳೆಯ ಸಿನಿಮಾ ಭೂತಾಯನ ಮಗ ಅಯ್ಯೋ ಅಂತ ಪಿಕ್ಚರ್, ಬಹಳ ಅವಾರ್ಡ್ ಪಿಕ್ಚರ್, ಬಹಳ ಒಳ್ಳೆ ಪಿಕ್ಚರ್ ವಿಷ್ಣುವರ್ಧನ್ ಅವರು. ನನಗಿನ್ನೂ ಕಿವಿಯಲ್ಲೇ ಆಯ್ತತೆ. ಅಲ್ಲಿ ದೇವಯ್ಯನ ಮನೆ ಅರಾಜ್ ಅರಾಜ್ ಅಂತ ಕೂಗ್ತಾ ಇದ್ರು. ಇವತ್ತು KPSCಯಲ್ಲಿ AC post, DC ಇದು ತಹಸೀಲ್ದಾರ್ ಪೋಸ್ಟು ಎಲ್ಲ ಹರಾಜ್ ಕೂಗ್ತಾ ಇದ್ದಾರೆ ಇವತ್ತು. ಹಿಂದೆ ನಮ್ಮ ಸ್ಲೋಗನ್ ಇತ್ತು, ಏನಂತಾರೆ, ದುಡ್ಡೇ ದೊಡ್ಡಪ್ಪ ವಿದ್ಯೆ ಅವರಪ್ಪ ಅಂತ ಇತ್ತು ಹಿಂದೆ. ಈಗೇನಾಗಿದೆ ಅಂತಂದ್ರೆ ವಿದ್ಯೆ ದೊಡ್ಡಪ್ಪ ಲಂಚ ಅವರಪ್ಪ ಆಗಿದೆ ಇವತ್ತು KPSCಯಲ್ಲಿ. ಇವತ್ತು ಒಂದೊಂದಕ್ಕೂ ಪ್ಯಾಕೇಜ್, ಅದರಲ್ಲಿ ಮೂರು ಪರೀಕ್ಷೆಗಳು, ಪೂರ್ವಭಾವಿ ಪರೀಕ್ಷೆ ಅಂತ ನಡೆಯುತ್ತೆ, ಮುಖ್ಯ ಪರೀಕ್ಷೆ ಅಂತ ನಡೆಯುತ್ತೆ, ಸಂದರ್ಶನದ ಮೂಲಕ ಪರೀಕ್ಷೆ. ಈ ಪೂರ್ವಭಾವಿ ಪರೀಕ್ಷೆಗೆ ಮಾರ್ಕ್ಸ್ ಜಾಸ್ತಿ ಇರ್ತತೆ, ಮುಖ್ಯ ಪರೀಕ್ಷೆಗೂ ಮಾರ್ಕ್ಸ್ ಇರ್ತತೆ, ಸಂದರ್ಶನ ಮೂಲಕ ನಡೆಯುವಂಥ ಪರೀಕ್ಷೆಗೆ 25 ಮಾರ್ಕ್ಸ್ ಮಾತ್ರ ಇದೆ. ಹಿಂದೆ ಏನಾಯ್ತು, ಇದು ಅಕ್ರಮ ಆಗ್ತಾ ಇದೆ ಅಂತ ನಮ್ಮ ಸರ್ಕಾರ ಇದ್ದಾಗ ಗೊತ್ತಾದ್ಮೇಲೆ ನಾವೇನ್ ಮಾಡಿದ್ರೆ ಅದನ್ನ 25 ಮಾರ್ಕ್ಸ್ ಇಳಿಸ್ಬಿಟ್ರಿ. ಮೊದಲು ಓರಲ್ಗೆ 100 ಮಾರ್ಕ್ಸ್ ಕೊಟ್ಬಿಡೋರು, ಯಾರು ಬೇಕೋ ಪಾಸ್ ಮಾಡ್ಬಿಡ್ಬೋದಾಯ್ತು.
ಅದರಲ್ಲೂ ಕಂಡೀಷನ್ ಹಾಕಿದಿರಿ, 8 ಮಾರ್ಕ್ಸ್ ಕಂಪಲ್ಸರಿ ಯಾರೇ ಇದ್ರು ಕೊಡಬೇಕು, 22ರ ಮೇಲೆ ಯಾರಿಗೂ ಜಾಸ್ತಿ ಕೊಡಬಾರ್ದು, ಈ ಕಂಡೀಷನ್ ಹಾಕಿದಿರಿ. ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ. ಇವತ್ತು ಪೂರ್ವಭಾವಿ ಪರೀಕ್ಷೆಗೆ ಎಷ್ಟು ರೇಟ್ ಹೋಗ್ತಾ ಇದೆ? 60 ಲಕ್ಷ.
ಅಧ್ಯಕ್ಷರೇ, ನಾವು ಇಟ್ಟು ವಿನಂತಿ ಮಾಡ್ಕೊಂಡ್ಮ್ಯಾಗು ನಿಮ್ಮ ಚಾನಲ್ದಲ್ಲಿ ಏನೂ ಬರ್ತಾ ಇಲ್ಲಲ್ಲ.
ಬಿಡಿ ಸರ್, ಬಂತು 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 ಬಂತು.
ಅಲ್ಲಿ
ಮತ್ತೆ ಟೆಕ್ನಿಕ್ ಸರ್
ನೇರವಾಗಿ ವಿರೋಧ ಪಕ್ಷ ನಾಯಕರು ನಿಮ್ಮದು ಇಷ್ಟರ ಬರ್ಬೇಕು.
ಈಗ ನೋಡಿ ಯತ್ನಾಳ್ ಅವರೇ, ವಿರೋಧ ನಾನು ನೋಡಿ ವಿರೋಧ ಪಕ್ಷ ನಾಯಕರ ಫೋಟೋ ಎಲ್ಲ ಬಂತು, ನಾನು ನೋಡಿದೆ.
ನಮ್ಮದೇನು ಬರ್ಲಿಕ್ಕೆ ನಡೀತದೆ. ಇಲ್ಲ ಅಲ್ಲ, ಎಲ್ಲಿ ಬರ್ಲಿಲ್ಲ ಅಲ್ರಿ ಅಧ್ಯಕ್ಷರೇ.
ಈಗ ಬರ್ತಾ ಏನೋ ಟೆಕ್ನಿಕ್ ರಿಪೇರ್ ಆಗ್ತಾ ಇದೆ, ಎಲ್ಲ ಬಂತಿದೆ, ಒಮ್ಮೆ ಬಂದಿದೆ.
ನಾ ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಾವು ತಯಾರಿಲ್ಲ, ಪ್ರಾಮಾಣಿಕವಾಗಿ ಆರೋಪ ಮಾಡ್ತಾ ಇದ್ದೀವಿ.
ನೀವು ಸುಮ್ಮನೆ ಹೇಳುದಿಲ್ಲ, ಮತ್ತೆ ನೀವು ಬಂದಾಗ ನೋಡ್ಲಿಲ್ಲ ಅಷ್ಟೇ.
ಅದ
ನೀವು ಹೇಳೋದು ಸತ್ಯವೇ. ಸ್ವಲ್ಪ ನೋಡ ಬರ್ಬೋದು ಟೆಕ್ನಿಕಲ್, ಅದಕ್ಕೆ ಟೆಕ್ನಿಕಲ್
ಈಗ
ಒಂದ್ ಕ್ಷಣ ತೋರ್ಸಿ, ಒಂದ್ ಕ್ಷಣ ತೋರ್ಸಿರ ಆಯ್ತಾ?
ಪ್ರಾಬ್ಲಮ್ ಸರಿಯಾಗ್ತದೆ. ಟೈಮ್ ಯಾಕೆ ವೇಸ್ಟ್ ಮಾಡ್ತಾರೆ ಅದಕ್ಕೆ?
ಯಾಕೆ ಈ ಸರ್ಕಾರಕ್ಕೆ ಭಯ, ನಮ್ಮ ಮುಖ ತೋರಿಸ್ಲಿಕ್ಕೆ ಭಯ
ಇಲ್ಲ, ಈ ತರ ಮಾಡೋದು ಚಲೋ ಅಲ್ಲ.
ಬರ್ತದೆ, ಟೆಕ್ನಿಕಲ್ ಸರಿಪಡಿಸ್ತಾ ಇದ್ದಾರೆ ಅವರು.
ಇಲ್ಲ. ಯಾವಾಗ ಸರಿಪಡಿಸಿದ್ರಿ
ಏನ್ ಅಧ್ಯಕ್ಷರೇ, ಈ ತರ ಇಷ್ಟು ಮಾಡ್ತಾನೆ ಆಗಬಾರ್ದು.
ಏನ್ರಿ ಅಧ್ಯಕ್ಷರೇ?
ನೋಡಿ, ಅವರ ಟೆಕ್ನಿಕಲ್ ಸರಿಪಡಿಸ್ತಾರೆ, ನಾನು ಏನ್ ಮಾಡ್ಲಿ?
ಹೆಂಗ್ರಿ ನೀವು ಅಲ್ಲಿ ಏನು ಬ್ಲಾಕ್ ಮಾಡ್ರಿ ಅದನ್ನ ತೆಗೆದು ಬಿಡ್ರಿ.
ಏನ್ ಅಧ್ಯಕ್ಷರೇ,
ಏ ಇಲ್ಲ ಇಲ್ಲ,
ಎಲ್ಲ ಲಾಕ್ ನಿಮ್ ಕಡೆನೇ ಇರ್ತೈತೆ.
ನೀವು
ನೀವು ಮಾತಾಡಿ, ನೀವು ಅವ್ರು ಮಾತಾಡೋದು ಇಷ್ಟ ಇಲ್ವಾ ನಿಮ್ಗೆ?
ಇನ್ ನಾವ್ ಆಚೆ ಕಡೆ ಹೋಗಿ ನಿಂತು ಮಾತಾಡ್ಬೇಕಾಗತ್ತೆ ನೋಡ್ರಿ.
ಈಗ ನಾವು
ಇವ್ರು ಮಾತಾಡೋದು ಇಷ್ಟ ಇಲ್ವಾ?
ನಾನು ಅಲ್ಲೇ ಹೋಗ್ತೀನಿ.
ಆ ಕಡೆ ಹೋಗಿ ಮಾತಾಡ್ತೀವ್ರಿ,
ಅಲ್ಲ, ನಾನು
ಆಯ್ತು,
ಅಲ್ಲಿ ಅವಕಾಶ ಕೊಡ್ಬೇಕು.
ಅಲ್ಲೇ ಕೂತ್ಕೊಂಡು ಮಾತಾಡ್ಲ.
ಆ ಪ್ರಿಯಾಂಕಾ ಖರ್ಗೆ ಮಗಲ್ ನಿಂತು ಮಾತಾಡ್ತೀವಿ.
ಅಧ್ಯಕ್ಷರ, ಆ ಕ್ಯಾಮ್ರಾ ಜೂಮ್ ಮಾಡನ್ರಿ, ಬರುತ್ತೆ.
ಮಾತಾಡ್ಲಿ, ಯಾಕೆ ಟೈಮ್ ವೇಸ್ಟ್ ಮಾಡಬೇಡಿ.
ಆ ಪ್ರಿಯಾಂಕ್ ಖರ್ಗೆ ಅವ್ರು ಅದಾರಲ್ಲ, ಅವ್ರ ಮಗ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ.
ರೆಕ್ಟಿಫೈ ಮಾಡ್ತಾರೆ ಅದನ್ನು.
ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಪ್ರಿಯಾಂಕ್ ಕೂತ್ಕೊಳ್ಳಿ,
ಅಲ್ರಿ? ಪ್ರಿಯಾಂಕಾ ಬರೇ ನಿಮ್ಮನ್ನೇ ತೋರಿಸ್ತಾರ ಹಳ್ಳಿ ಮಿಳ್ಳಿ.
ಇಲ್ಲ ಸರ್,
ಅವರ ಮೇಲೆ ಯಾಕೆ ಅವ್ರ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಒಮ್ಮೊಮ್ಮೆ ಮುಖ್ಯಮಂತ್ರಿನೂ ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ್ ಅವರೇ, ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ನಿಮ್ಮ ಭಯ ಯಾಕಾಯ್ತು ನೋಡ್ರಿ ನಿಮ್ಮ ಪಕ್ಷದಾಗ.
ನೋಡಿದೆ ಸರ್, ಅಲ್ಲಿ ನೋಡಿದೆ. ಇಲ್ಲ ಸರ್, ಬಹಳ ಗಂಭೀರವಾದಂತ ವಿಷಯ ಇದೆ ಸರ್, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ನಾವು ಕೂತ್ ಕೇಳಕ್ ತಯಾರಿದ್ದೇವೆ.
ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಅವನಿಗೆ, ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಮರುದಿವಸ ಮುಖ್ಯಮಂತ್ರಿಗೆ ಮತ್ತು ಸ್ಪೀಕರ್ ಫೋನ್ ಬರ್ತೈತೆ ದಿಲ್ಲಿದಿಂದ, ನನ್ನ ಮಗನ ಬಗ್ಗೆ ಯಾವನೂ ಬರಲಿಲ್ಲ ಏಕೆ?
ನೋಡಿ, ಇಲ್ಲ ಯತ್ನಾಳ್ ಸಾಬ್
ಬೇರೆ ಯಾಕೆ ಆ ರೀತಿ ಯಾವ್ದು ಕೂಡ ಇಲ್ಲ.
ಏನಂತೆ
ಇದು ನಿಮ್ಮದೇ ಒಂದು ಕಲ್ಪನೆ, ನೀವೇ ಮಾತಾಡುವಂಥದ್ದು.
ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಅದ್ರ ನೀವೇ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಏನ್ ಮಾಡ್ಲಿ? ಆಯ್ತು,
ಇದೆಲ್ಲ
ಏನ್ ಸರ್?
ಪ್ರಿಯಾಂಕ್ ಅವರೇ ಕೂತ್ಕೊಳ್ಳಿ, you don't
ಪರಿಸ್ಥಿತಿ ನೋಡ.
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಎಲ್ಲರೂ ಕೇಳಕ್ ತಯಾರಿದ್ದಾರೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, and it is very important.
ಅದೇ ಕರೆಕ್ಟ್.
ಈಗ ಇಲ್ಲ ಸರ್, ನಾವು ಮ್ಯಾನಿಫೆಸ್ಟೋನಲ್ಲಿ ಎಲ್ಲ ಹುದ್ದೆಗಳು ತುಂಬಬೇಕು ಅಂತಾನೆ ಇದೆ. ನಮ್ಮ ಇಲಾಖೆಗಳು ಹುದ್ದೆಗಳದ್ದು ಬಹಳಷ್ಟು ಸಮಸ್ಯೆಗಳು ಅಲ್ಲಿ ಹೋಗಿ ಬಿದ್ದಿವೆ ಅಲ್ಲಿ. So we are ready to accept whatever reforms you are suggesting ಅಂತ ಅಷ್ಟೇ.
ಮುಂದೆ ಕಳ್ಸೋಣ ಅಂತ ಹೇಳಿ ಈಗ ತಮಾಷೆ ಮಾಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
Welcome.
ನಿಮಗೆ ನಮ್ಮ ಮುಖಾನು ಬರ್ಲ ತಟ್ಟೆ.
ಇದ್ರಿ ಈ ಒಂದು ಸೆಕೆಂಡ್.
ಈಗ ಹೆಚ್ಚಿಗೆ ಬಂದ್ರೆ ಬರ್ತದೆ ನೋಡಿ ಸರ್.
ನೋಡೋಣ, ಬರ್ತೈತಾ ಇಲ್ಲ ಚೆಕ್ ಮಾಡಿ.
ಟೆಕ್ನಿಕಲಿಯಾಗಿ ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ. ಒಂದು ವೇಳೆ ಅವ್ರಿಗೆ ಅದರದ್ದು ಆತಂಕ ಇದ್ದರೆ ಅದು ಸರಿಯಾಗುವವರೆಗೆ ಅದನ್ನ ಆಫ್ ಮಾಡಿ.
ಹಾ, ಬಂತ ನಿಮ್ದು ನೋಡಿ ಸರ್.
ಹಾ, ಬಂತ್ ನೋಡಿ ಸರ್.
ಅಲ್ಲ, because they may be taking it light or we should not take it light. ಅದು ಸರ್ಕಾರ ಇದ್ರೊಳಗೆ ಹಿಂಗೆ ಮಾಡ್ತಾನೋ ಅಂಥೇಳಿ ತಪ್ಪು ಕಲ್ಪನೆ ಆಗೋದು ಬೇಡ.
ಒಂದು ಸರಿ ಸರಿಯಾದ ಎಲ್ಲಿಗೆ?
ಪ್ರಚಾರ ಇರಲಿ, ಪ್ರಸಾರ ಇರಲಿ, ನಮಗೆ ಎಷ್ಟು ದೊರಕಬೇಕು ಅಷ್ಟು ನಿಮಗೆ ದೊರಕಬೇಕು. ನೀವು ರಾಷ್ಟ್ರ ಮಟ್ಟದೊಳಗೆ ಎಲ್ಲ ಮಾಧ್ಯಮಗಳ ಕತ್ತಿಚಿಗೆ ನೀವು ಏನು ಬೇಕಾದ್ ಮಾಡ್ಕೊಂತಿದ್ರೆ ಅದಕ್ಕೆ ಬೇರೆ ವೇದಿಕೆ ನೋಡ್ಕೊಂತೀವಿ ನಾವು. ಆದ್ರೆ ಇಲ್ಲಿ ಮಾತ್ರ ನಮಗೆ ಅವ್ರಿಗೆ ಸರಿಯಾಗಿಯೇ ಅದು ಸಿಗಬೇಕು, ಪ್ರಚಾರ ಸಿಗಬೇಕು, ಅದರದ್ದು ರೆಕಾರ್ಡಿಂಗ್ ಆಗಬೇಕು. ಅದಕ್ಕೆ ಯಾವ್ದರ ಕಾರಣಕ್ಕೆ ಅದು ಸರಿ ಆಗಲಿಲ್ಲ ಅಂದ್ರೆ you put it off.
ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡ್ರಿ ಅಧ್ಯಕ್ಷರೇ, ಈಗ ನೀವು ಈ ಸದನದ ಮಾಲೀಕರು, ನಾವು ನಿಮ್ಮನ್ನ ಕೇಳಕತ್ತೀವಿ.
ಯಾಕೆ
ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗೆ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ,
ಅಲ್ರಿ, ಅವ್ರದ್ದು ಅಲ್ರಿ ಅದು ಟೆಕ್ನಿಕಲಿ ಏನೋ ಪ್ರಾಬ್ಲಮ್.
ಆಯ್ತು.
ಯಾಕಂದ್ರೆ ನಾವು ವಿರೋಧ ಪಕ್ಷದವ್ರು ಮಾತಾಡಿದ ಚರ್ಚೆಗೆ ಹೋಗಿ ಬಿಟ್ಟಿವೇ ಇಲ್ಲ.
ಈಗ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ನಾನು ಹೇಳಿದಾಗ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೇ ಆಗಲ್ಲ.
ಆಯ್ತು. ಈಗ ಕೂತ್ಕೊಳ್ಳಿ, ಹಾಗೆ ಮಾತಾಡ್ ಕೇಳಿ.
ಅಲ್ಲ ಸರ್, ಸರ್ ಈಗ ಒಂದೇ ನಿಮಿಷ, ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ, ನೀವು ಮಾಡ್ತೀರಿ.
ಏನಾಯ್ತು ಈಗ? ಹೌದು,
ಇದು ಏನಾಗಿದೆ, ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು. ಈಗ ನಿಮ್ಮ ಸಲಹೆ ಸ್ವೀಕರಿಸಿ ಕೂತ್ಕೊಳ್ಳಿ.
ಏನ್ ಫ್ಲೋ ಹೊರ್ಟೋಯ್ತು,
ಇದು
ಈಗ ನೋಡಿ ನೋಡಿ ಒಂದ್ ಸೆಕೆಂಡ್.
ಸ್ಟಾರ್ಟ್ ಆಯ್ತು.
ಸ್ಪೀಕರ್ ಪಕ್ಷಾತೀತವಾಗಿ ಇದಾರೆ ಬಿಡ್ರಿ.
ಈಗ ಇದರ ಬಗ್ಗೆ ಪ್ರತಿಪಕ್ಷ ನಾಯಕರೇ, ಇದರ ಬಗ್ಗೆ ಹಾಗೆ ಸಬ್ಜೆಕ್ಟ್ ನಾನು ಕೂಡ ಅದಕ್ಕೆ ಮೀಟಿಂಗ್ ಅದಕ್ಕಾಗಿ ಬೇಕಾಗಿ 10 ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ.
ಬರ್ಲಿಲ್ಲಲ್ಲ ಅವ್ರು.
ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್,
ಆ ರಿಪೇರಿ ಮಾಡ್ಲಕ್ಕ ನಟ್ ಬೋಲ್ಟ್ ಏನ್ರದು?
ಆಯ್ತು, ನಿಮ್ಗೆ ಗೊತ್ತಿ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ.
ನಟ್ ಬೋಲ್ಟ್ ರಿಪೇರಿ ಮಾಡೋದಲ್ಲ,
ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದು ಕೇಳಿ, ನಾನು ಕೇಳಿ ರಾಜ
ಸಾಫ್ಟ್ವೇರ್ ಪಾಸ್ವರ್ಡ್ ಹಾಕಿ ಆ ಕಡೆಯಿಂದ ಆ ಕಡೆ ತೋರ್ಸೋದಲ್ಲ ಅದು.
ಅಧ್ಯಕ್ಷರೇ,
ನಿಮ್ಮ ಕಾಲೇಜು
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಯತ್ನದವ್ರೆ, ನಿಮ್ಮ
ಏನೋ ನೋಡ್ರಿ ಅಧ್ಯಕ್ಷ, ನಿಮ್ಮ್ಯಾಗ ನಮ್ದು
ಅಧ್ಯಕ್ಷರೇ,
ಏ ಖರ್ಗೆ ಅವ್ರೆ,
ಅಪಾರ ಗೌರವ ಐತಿ. ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ. ಇದು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲಿ ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕಂತ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಕು, ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಹಾಗಾದ್ರೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಅವ್ರ ನಾವು ಬಂದರ ಮಾಡಿಬಿಟ್ರು, ಬರೀ ನಿಮ್ಮ ಮಾರಿ ನೋಡ್ಕೋತ ಕುಂದ್ರ ನಾವು.
ಈಗ ಬನ್ನಿ, ಅದಿಲ್ಲಲ್ಲ. ಇನ್ನೊಂದೇನಂತ ಹೇಳಿದ್ರೆ, ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿ ಎಲ್ಲವೂ ಅರ್ಥ ಆಗ್ತದೆ.
ಅಲ್ಲಿ ತನಕ ಬಂದ್ ಮಾಡಿಬಿಟ್ರಿ, ಅಲ್ಲಿ ಹಾಕ್ಬಿಡ್ರಿ ಪುನರ್ ತಂತ್ರ ಏನು ಇದು ಹಾಕಿ ದೋಷ ರಿಪೇರಿ ಆಗುವವರೆಗೆ ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ ಸರ್.
ಆಯ್ತು, ಅದನ್ನು ಯಾಕೆ ಒಂದೇ ಈ ಚಿಂಗಮ್ ತರ ಚಕ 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 ಎಂತ ಮಾಡ್ತೀರ ಅದನ್ನ ಹಿಡ್ಕೊಂಡು? ಒಂದು ನಿಮ್ಗೆ ಯತ್ನಾಳವ್ರೆ ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರ ಇದೊಂದು ಆಕ್ಸಿಜನ್ ಇದ್ದಾಗೆ ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾನು 10 ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ.
bjp ಅವ್ರಿಗೆ ಜಾಸ್ತಿ ಅದು.
ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವ ಇಲ್ದಾಗೆ ಸರಿಯಾಗೋ ನನಗೆ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದು ವಿಚಾರ, ನಾವು ಒಂದೇ ರೀತಿ ನೋಡ್ಕೊಂಡು ಹೋಗುವಂತ ವಿಚಾರ.
ಪ್ರಚಾರ ಹೆಂಗ್ ತಗೊಳ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕು ನಾವು. ನಿಮ್ಮಷ್ಟು ಚೆನ್ನಾಗಿ ಪ್ರಚಾರ ಯಾವ
ನಿಮ್ಮ ಹತ್ರ ಕಲಿತಾ ಇದೀವಿ
ನಿಮ್ಮಷ್ಟು ಪ್ರಚಾರ ಯಾರು ತಗೊಂಡಿದ್ದಾರೆ ಸರ್?
ಉತ್ತಮ
ನಿಮ್ಮ ಹತ್ರ ಕಲಿತಾ ಇದೀವಿ ನಾವು.
ನಾವು ಜಿಲ್ಲೆಯ ಶಾಸಕರು ಸರ್, ಅವ್ರಂಗ್ ಪ್ರಚಾರ ಯಾರು ತಗೊಂಡಿದ್ದಾರೆ?
ಅಲ್ಲ, ನೀವು
ಹೆಂಗೆ ಪ್ರಚಾರ ತಗೊಳ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು ನೀವು.
ಜಿಲ್ಲಾದಾಗ ಮಾತಾಡ್ಕೊಳ್ರಿ. ಇಲ್ಲಿ ಅವರು ನಮ್ಮ ಮಾನ್ಯ ಅಧ್ಯಕ್ಷರವರು.
ಅಲ್ಲ, ನಾನು ಈಗಾಗಲೇ ಹೇಳಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಒಂಥರ, ನಾನು ಎಲ್ಲ ದಾಖಲೆ ಕೊಡ್ತೀನಿ ಪಾಟೀಲ್ರೆ, ಕಳ್ಳರ ಸಂತೆ ಆದಂಗ ಔಟಿದೆ ನೋಡಿ. ನಮ್ಮಲ್ಲಿ ಲೋಕಸೇವಾ ಆಯೋಗದಲ್ಲಿ ಎಷ್ಟು ಜನ ಇದ್ದಾರೆ? 16 ಜನ ಇರ್ಬೋದು. 16 ಜನ ನಮ್ಮ ಸದಸ್ಯರು, ಲೋಕಸೇವಾ ಆಯೋಗದ ಸದಸ್ಯರು 16 ಜನ. ಅವ್ರಿಗೆ 2.5 ಲಕ್ಷ ಸಂಬಳನ, 2.5 ಲಕ್ಷ ಮೋಸ್ಟ್ಲಿ ಸಂಬಳ, 2.5 ಲಕ್ಷ ಸಂಬಳ, ಕಾರು, PA, ಮನೆ, ಏನೇನು ಅಡುಗೆ ಎಲ್ಲ ಇದೆಲ್ಲ ಸೇರಿದ್ರೆ ಒಂದು 4 ಲಕ್ಷ ಅಷ್ಟು ಹಾಕ್ಬೋದು. 16 ಜನ KPSC member ಇದ್ದಾರೆ. ನಮ್ಮ ಪಾಪ್ಯುಲೇಷನ್ ಎಷ್ಟು? 6.5 ಕೋಟಿ. ಉತ್ತರ ಪ್ರದೇಶದಲ್ಲಿ 25 ಕೋಟಿ ಪಾಪ್ಯುಲೇಷನ್ ಇರಬೇಕು, ಕರೆಕ್ಟಾ? 20 ಕೋಟಿ, 25 ಕೋಟಿ ಪಾಪ್ಯುಲೇಷನ್. ಅಲ್ಲಿರೋರು 8 ಜನ. ನಮ್ಮ 6.5 ಕೋಟಿಗೆ 16 ಜನ, ಪ್ರತಿ ತಿಂಗಳು 4-4 ಲಕ್ಷ. ಉತ್ತರ ಪ್ರದೇಶದಲ್ಲಿ ಎಷ್ಟು ದೊಡ್ಡದವರು, ಸಾವಿರಾರು, ನಾವು ಸಾವಿರಾರಲ್ಲ 100 ಸಂಖ್ಯೆಯಲ್ಲಿ ನಾವು ಮಾಡಿದ್ರು ಅವ್ರು ಸಾವಿರಾರು ಸಂಖ್ಯೆಯಲ್ಲಿ ನೇಮಕಾತಿಗಳು ಮಾಡಬೇಕು, ನೇಮಕಾತಿಗಳನ್ನು ಮಾಡಬೇಕು. ಅಲ್ಲಿ ಇರೋದು 8 ಜನ. ಇದರಲ್ಲೂ ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ಈಗಾಗಲೇ ಹೇಳಿದೆ, ಬಾವಿ ಪರೀಕ್ಷೆಗೆ 60 ಲಕ್ಷ, ಮುಖ್ಯ ಪರೀಕ್ಷೆಗೆ 1 ಕೋಟಿ, ಸಂದರ್ಶನದ ಮೂಲಕ 40 ಲಕ್ಷ, ಇದು ಫಿಕ್ಸ್. ಮತ್ತೆ ಅಧ್ಯಕ್ಷರೇ, ಒಂದು ರೇಟ್ ತಮಗೂ ಗೊತ್ತಿರ್ಬೇಕನ್ನೋ ಒಂದು ರೇಟ್ ಕಾರ್ಡ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಸಹಾಯ AC 2 ಕೋಟಿ, DYSP ಕೋಟಿ, ವಾಣಿಗೆ ತೆರಿಗೆ 1.5 ಕೋಟಿ, ಪಂಚಾಯತ್ ಅಧಿಕಾರಿ 1.5 ಕೋಟಿ, ತಹಸೀಲ್ದಾರ್ 1 ಕೋಟಿ, ಇಷ್ಟನ್ನು ಕೂಡ. ಇದು ರೇಟ್ ಲಿಸ್ಟು. ದಾಖಲೆ ಕೊಡ್ತೀನಿ, ಒಂದೇ ನಿಮಿಷ ಮಾತಾಡಿ, ಒಂದು 2 ನಿಮಿಷದಲ್ಲಿ ಹೇಳ್ತೀನಿ, ಆಮೇಲೆ ನೀವೇ ಅದಕ್ಕೆ ಉತ್ತರ ಹೇಳ್ತೀರ. ಇದು ದಾಖಲೆ.
ತಕರಾರು ನೀವು ಅಲಿಗೇಷನ್ ಮಾಡೋದಕ್ಕೇನು ನಂದು ತಕರಾರಿಲ್ಲ.
ಇದಕ್ಕೆ
ಆದರೆ ತಾವು ವಿರೋಧ ಪಕ್ಷದ ನಾಯಕರು, ಲೋಕಸೇವಾ ಆಯೋಗ ಅಂತಿಮವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್, ನಮ್ಮ ತಹಶೀಲ್ದಾರ್ ಅವ್ರನ್ನೆಲ್ಲರನ್ನೂ ರಿಕ್ರೂಟ್ ಮಾಡುತ್ತೆ, ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ರಿಕ್ರೂಟ್ ಮಾಡುತ್ತೆ. ನೀವು ಸ್ಪೆಸಿಫಿಕ್ ಇಶ್ಯೂ ಇದ್ದರೆ ಹೇಳಿದ್ರೆ ಅದು ಸೂಕ್ತ ಆಕೈತಿ. ನೀವು ಜನರಲೈಸ್ ಮಾಡಿ ಹೇಳಿದ್ರಿ ಅಂದ್ರೆ ಕ್ರೆಡಿಬಿಲಿಟಿ ಹೋಯ್ತು ಅಂದ್ರೆ ತಾವೇನು ಮಾಡೋಕ್ಕಾಗೋದಿಲ್ಲ.
ಅಷ್ಟರಲ್ಲೇ ಹೇಳಕ್ ಮುಂಚೆನೆ ನೀವು ಎದ್ಬಿಟ್ರಲ್ಲ, ಹೇಳಕ್ ಮುಂಚೆನೆ ಎದ್ಬಿಟ್ರಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ.
ಅದಕ್ಕೆ ಸ್ಪೆಸಿಫಿಕ್ ಇಶ್ಯೂಸ್ ಹೇಳ್ರಿ. ಹಾಂ, ಅಲ್ಲ, ನಾ ಮುಂಚೆ ಅಲ್ಲ, ನೀವು ಜನರಲ್ ಆಗಿ ಹೇಳಿದ್ರಿ, ಪಟ್ಟಿ ತೋರಿಸ್ದಂಗೆ ಮಾಡಿದ್ರಿ, ಅದು
ಹಾ, ಇಲ್ಲ ಇಲ್ಲ,
ಈ KPSCಗೆ ಸ್ಕ್ಯಾಂಡಲ್ ಏನ್ ಹೊಸದ ಸರ್?
ಮಾಡಿದ್ರಿ, ಅದಕ್ಕೆ ಹಾಂ
KPSCಗೆ ಸ್ಕ್ಯಾಂಡಲ್ಗಳು ಹೊಸದ?
ಸಿ, ನಾನು ಹೊಸದು ಅನ್ನಂಗಿಲ್ಲ.
ಅಲ್ಲಲ್ಲ, ಇದೇನ್ ಹೊಸದ?
ಅಲ್ಲ, ಹೊಸ
ಕ್ರೆಡಿಬಿಲಿಟಿ ಅನ್ನೋದಕ್ಕೆ ಅದಕ್ಕೆ ಏನಾರ
ಅಲ್ಲ
ಇಲ್ಲಿರುವಂತ ರಾಜಕಾರಣಿಗಳಿಗೆ ಯಾರಿಗೂ ಮಾತ್ರ ನೈತಿಕತೆ ಇಲ್ಲ ಸರ್.
ಅಲ್ಲ ಅಲ್ಲ, ಅದೇನು ಅಂತ ಎಲ್ಲರಿಗೂ, ನಮ್ಗೆ ಇಲ್ಲಿರೋರ್ಗೆ
ಆ ಪಾರ್ಟಿಲಿ ಇದ್ದಾಗಲೂ KPSC chairman
ನೋಡ್ರಿ,
ಎಲ್ಲಾರ್ಗೂ ಗೊತ್ತಿರೋದು,
ಯಾರಾಗಿದ್ದಾರೆ, ನಮ್ಮ ಪಾರ್ಟಿಲಿ ಇದ್ದಾಗಲೂ
ಸತ್ಯ
ಎಲ್ಲ ಗೊತ್ತಿರೋದೆ.
ಯಾರಾಗಿದ್ದಾರೆ, ಎಲ್ಲರ ಹಣೆ ಬರನೇ ಇಷ್ಟು.
ಸತ್ಯ ಹೇಳಿದ್ರೆ ಬಹಳ ಕಹಿ ಆಗುತ್ತೆ.
ಹೌದು, ಅದಕ್ಕೆ ಸತ್ಯನೇ ಹೇಳಕ್ ಹೋಗ್ತಿರೋದು.
ಅದಕ್ಕೆ ಆತ್ಮವಂಚನೆ ಮಾಡ್ಕೊಂತ ನಾವು
ಎಲ್ಲರೂ ಇನ್ವಾಲ್ವ್ ಆಗಿದ್ದೀವಿ, ಅದನ್ನ ಸರಿ ಮಾಡಿ ಅಂತ
ಅಲ್ಲ, ಸತ್ಯ ಹೇಳಕ್ ಹೋಗ್ತಿರೋದು.
ಮಾತಾಡೋದು ಸರಿಯಲ್ಲ.
ಅದ್ರಲ್ಲಂತೂ ನಿಮ್ಗಂತೂ ಬಹಳ ಚೆನ್ನಾಗೇ ಗೊತ್ತಿದೆ.
ಹೇಳ್ಬೇಕು. ನಾನು ಮಾತಾಡ್ತಿರೋದ್ರ ಬಗ್ಗೆ
ಎಲ್ಲಾ ಪಾರ್ಟರ್ ಇದ್ರೆ
ಅದೆಲ್ಲ ಇದೇನ್ ಕೇಳಿದ್ದೇವೆ
ಆಯ್ತಪ್ಪ, ಅದನ್ನೇ ಸರಿ ಮಾಡಿ ಅಂತ ಹೇಳೋದು.
KPSC member ದುಡ್ಡು ಹೋಯ್ದ್ವಿ ನಾವು.
ಅದಕ್ಕೆ ಮಾತಾಡ್ಲಿ,
ಇವರೆಲ್ಲರೂ ಅದಕ್ಕೆ ಕಾರಣ
ಪ್ರಾಮಾಣಿಕರು ಅಂತ ಹೇಳಿ
ದುಡ್ಡು ಹೊಡ್ಯಕ್ ಹೋದಿವೇನ್ರಿ?
ಮಾತಾಡ್ಲಿ ಬಿಡಿ, ಅದಕ್ಕೆ ಯಾಕೆ?
ಎಲ್ಲರೂ ವಿನಂತಿ ಅಷ್ಟೇ, ಸರಿ ಮಾಡಿ ಅಂತ.
ಒಳ್ಳೇದು, ಸತ್ಯ ಬಯಲಿಗೆ ಬರ್ಲಿ.
ಏನಪ್ಪ ರೆವಿನ್ಯೂ ನಿಮ್ಗೆ
ಯಾವ್ಯಾವನ್ ಮಾಡ್ಯಾನ ಅವನ್ ತೆಗೀರ್ರಿ.
ಶಿವಲಿಂಗ ಅವ್ರೆ,
ಎಲ್ಲಾ ಪಾರ್ಟರ್ ಅಂದ್ರೆ
ನಿಮ್ದು ಯಾವ್ದಾರು ಕ್ಯಾಂಡಿಡೇಟ್ ಆಗಿತ್ತಾ
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಏನು
ಶಿವಲಿಂಗೇಗೌಡ್ರೆ? ಹಿರಿಯರು. ನಿಮ್ದು ಯಾವ್ದು ಕ್ಯಾಂಡಿಡೇಟ್?
ಶಿವಲಿಂಗ ಕೂತ್ಕೊಳ್ಳಿ,
ಮಾನ್ಯ ಅಧ್ಯಕ್ಷರೇ,
ಏನ್ರಿ ನೀವು
ಮಾತಾಡ್ಲಿ.
ನಾನು
ಶಿವ ಮಾತಾಡ್ಲಿ, ಶಿವಲಿಂಗ ಅವ್ರಿಗೆ ಮಾತಾಡ್ಲಿ.
ಪ್ರಜಾಪ್ರಭುತ್ವದಲ್ಲಿ ಈ ತರ ರಾಜ ಆಗ್ತಾ ಇದೀರಲ್ರಿ. ಅವ್ರು ಅಸಿಸ್ಟೆಂಟ್ ಕಮಿಷನರ್ ಅವರೆಲ್ಲ ಬಂದಾರ, ಎಷ್ಟು ದುಡ್ಡು ಹೊಡಿಬೇಕ್ರಿ?
ಅವರು
ಸುಳ್ಳೈತೆ, ಪಟ್ಟಿ ಸುಳ್ಳೈತೆ.
ಸನ್ಮಾನ್ಯ ಅಧ್ಯಕ್ಷರೇ.
ಅವ್ರು ಮಾತಾಡಿ ಮುಗಿಸ್ಲಿ, ಮಾತಾಡಿ ಮುಗಿಸ್.
ಅಲ್ಲ, ಯಾರು ಬಂದಿರೋದಲ್ಲ.